ನಮಸ್ಕಾರ ಸ್ನೇಹಿತರೆ, ನಾನು ಪವಿತ್ರ ಸರಗರ್ ಅಂತ, ಅಂಕೋಲ ತಾಲೂಕಿನ ಬಿ.ಎಡ್ನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಹಳ್ಳಿ ಗ್ರಾಮ ಎಂದೇ ಪ್ರಸಿದ್ಧವಾದ ಶ್ರೀ ಸಂಗಮೇಶ್ವರ ಪ್ರಸನ್ನ ಎಂಬ ದೇವಾಲಯದ ಬಗ್ಗೆ ನಾನು ಮಾಹಿತಿಯನ್ನು ನೀಡುತ್ತೇನೆ, ಬನ್ನಿ. ಶ್ರೀ ಸಂಗಮೇಶ್ವರ ದೇವಾಲಯ ಪ್ರಸಿದ್ಧ ದ್ವಾರ ಬಾಗಲಾದ ಅದರ ನಂತರ ಎರಡನೇದಾಗಿ ನೋಡಬೇಕಾದ ದೇವಾಲಯ ನಾಗ ದೇವಾಲಯ. ಬನ್ನಿ ತೋರಿಸ್ತೀನಿ.
ಚಾಲು.
ನಾಗ ದೇವಾಲಯ ಸುಮಾರಿಗೆ ಮುಂಜಾನೆ 4 ಗಂಟೆಗೆ ವೇಳೆಗೆ ಸಂಗಮೇಶ್ವರ ದೇವಾಲಯ ಪೂಜೆ ನಡೆಯುತ್ತದೆ. ಆ ವೇಳೆಯಲ್ಲಿ ಸ್ವತಃ ತಾನೇ ಬಂದು ಮುಂದೆ ನಿಂತುಕೊಂಡು ಈ ದೇವಾಲಯವನ್ನು ತಾನೇ ನೆರವೇರಿಸಿಕೊಡುತ್ತದೆ. ನಮ್ಮ ಮುತ್ತಾತ ಕಾಲದಿಂದಲೂ ನಂಬಿಕೆ ಇತ್ತು. ಅದನ್ನು ನಾವು ಸಹಿತ ಕಣ್ಣಾರಲ್ಲೇ ನೋಡಿದ್ದೇವೆ. ಈ ದೇವಾಲಯ ಬಗ್ಗೆ ಹೇಳಬೇಕಂದ್ರೆ ಇನ್ನಷ್ಟು ಮಾಹಿತಿ, 3 ತಲೆಮಾರು ಕಳೆದರೂ ಸಹಿತ ಎಲ್ಲಿಯೂ ಸಹಿತ ಒಂದು ಬಿರುಕು ಬಿಟ್ಟಿಲ್ಲ, ಎಲ್ಲಿಯೂ ಸಹಿತ ಒಂದು ಕಲ್ಲು ಅಲುಗಾಡಿಲ್ಲ ಎಂದೇ ಹೇಳಬಹುದು. ಅಷ್ಟೊಂದು ಶಕ್ತಿಶಾಲಿಯಾದ ದೇವಾಲಯ. ಶ್ರೀ ದಾನಮ್ಮ ದೇವಿ ಎಂದೇ ಪ್ರಸಿದ್ಧವಾದ ಇದೇ ದೇವಾಲಯದ ಬಗ್ಗೆ ನಾವು ಇನ್ನೊಮ್ಮೆ ನೋಡೋಣ ಬನ್ನಿ. ಸಂಗಮನಾಥ ದೇವಾಲಯದಲ್ಲಿ 4 ಗೋಪುರಗಳಿವೆ. ನಾವು ನೋಡಿದಾಗಿ ಮೊದಲನೆಯದು ಮತ್ತು ನಾಗದೇವರಾದ ಎರಡನೇ ದೇವಾಲಯವನ್ನು ನಾವು ನೋಡಿದ್ದೇವೆ. ಅದರ ನಂತರ ಗುಡ್ಡಾಪುರ ದೇವಿ ದಾನಮ್ಮ ದೇವಿ ಬಗ್ಗೆ ನಾನು ಹೇಳುತ್ತೇನೆ. ಯಾಕೆ ಅಂತಂದರೆ ಇವಳು ಇಲ್ಲಿ ಸೇವೆಗಾಗಿ ಬಂದ ಮಹಿಳೆ. ಇಲ್ಲಿಯೇ ಆ ದೇವರ ಸೇವೆ ಮಾಡುತ್ತಾ ಇಲ್ಲಿಯೇ ನೆಲೆಸಿದ್ದಾಳೆ. ಇವಳ ದೊಡ್ಡ ದೇವಾಲಯ ಗುಡ್ಡಾಪುರ ದೇವಾಲಯ, ಅಲ್ಲಿ ದೊಡ್ಡ ದೇವಾಲಯ ಇದೆ ಅಂತ ಹೇಳಬಹುದು. ಶ್ರೀ ಸಂಗಮೇಶ್ವರ ಪ್ರಸನ್ನ ಎಂಬ ದೇವಾಲಯದಲ್ಲಿ 4 ದೇವರುಗಳಿವೆ, 4 ಪ್ರಸಿದ್ಧವಾದ ಸ್ಮಾರಕಗಳಿವೆ. ಅದರ ನಂತರ ಶ್ರೀ ದಾನಮ್ಮ ದೇವಿ, ಅದರ ನಂತರ ಇದು ಸಣ್ಣ ದೇವಾಲಯ ಎಂದು ಹೇಳಬಹುದು. ಇದರ ನಂತರ ನಾವು ನೋಡಬೇಕಾದ ದೇವಾಲಯ ಎಂದರೆ ಇದು 4ನೇ ದೇವಾಲಯ ಎಂದು ಹೇಳಬಹುದು. ನಾವು ಇದು 4ನೇ ದೇವಾಲಯ ಎಂದು ಹೇಳಬಹುದು. ಇದರ ನಂತರ ನಾವು ದೊಡ್ಡ ದೇವಾಲಯವನ್ನು ಗರ್ಭಗುಡಿಯಲ್ಲಿ ನಾನು ಕಾಣಿಸುತ್ತೇನೆ, ಬನ್ನಿ. ನಾವು 4 ದೇವಾಲಯದ ಬಗ್ಗೆ ನೋಡಿದಾಗ ಇದು ದೊಡ್ಡ ದೇವಾಲಯ, ಅದೇ ಇದು ಪ್ರಮುಖವಾದ ದೇವಾಲಯ. ಗರ್ಭಗುಡಿಯ ಬಗ್ಗೆ ನಾವು ತಿಳಿಸಿಕೊಡುತ್ತೇನೆ, ಬನ್ನಿ.
ಈ ದೇವಾಲಯ ಬಗ್ಗೆ ನೀವು ಹೇಳಬೇಕಾದರೆ ಏನ್ ಹೇಳ್ತೀರಾ? ದೇವಾಲಯ ಮತ್ತೆ ಪೂಜೆಯನ್ನು ಮುಗಿದ ತಕ್ಷಣ ಆ ಶಂಖವನ್ನು ಊದಿ ಈ ದೇವರನ್ನು ಶಾಂತಪಡಿಸುತ್ತಾರೆ. ಮತ್ತೆ ಇಲ್ಲಿ ಸರ್ಪ ಓಡಾಡುತ್ತದೆ ಎಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ಅದು ಯಾರ ಕಣ್ಣಿಗೂ ಸಹಿತ ಕಾಣುವುದಿಲ್ಲ. ನಾವು ಪ್ರಸಿದ್ಧ ದೇವಾಲಯ ನಾಲ್ಕು ದೇವಾಲಯಗಳ ಬಗ್ಗೆ ನೋಡಿದಾದರೆ ಇದು ಗರ್ಭಗುಡಿ. ಇದು ಅಲ್ಲಿ ಆ ದೇವಾಲಯ ಕಾಣ್ತಾ ಇದೆಯಲ್ಲ, ಅಲ್ಲಿಯೇ ಬಂದು ಸರ್ಪ ನೆಲೆಸುತ್ತದೆ. ಜನರು ಪೂಜೆಯ ಟೈಮಲ್ಲಿ ಅಲ್ಲಿ ಪೂಜೆ ಮಾಡುವಾಗ ಸರ್ಪ ಯಾರ ಕಣ್ಣಿಗೂ ಸಹಿತ ಕಾಣುವುದಿಲ್ಲ. ಯಾಕಂದ್ರೆ ಅದು ಕಾಣದೇ ಇರೋ ಸರ್ಪ. ಆ ಪೂಜೆ ಆದ ನಂತರ ತಾನೇ ಮರಳಿ ತನ್ನ ಪ್ಲೇಸಿಗೆ ಹೋಗುತ್ತದೆ. ಆ ಶಂಖವನ್ನು ಊದಿದಾಗ ಮಾತ್ರ ಹೋಗುತ್ತದೆ. ಅದಲ್ಲದೆ ನಮ್ಮ ಹಳ್ಳಿಯಿಂದ ಜನರು ಅಷ್ಟೇ ಅಲ್ಲದೆ ವಿದೇಶಿಯರು ಸಹಿತ ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಾನು ಪವಿತ್ರ ಸರಗರ್ ಅಂತ, ಅಂಕೋಲ ತಾಲೂಕಿನ B.Ed ನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಹಳ್ಳಿ ಗ್ರಾಮ ಎಂದೇ ಪ್ರಸಿದ್ಧವಾದ ಶ್ರೀ ಸಂಗಮೇಶ್ವರ ಪ್ರಸನ್ನ ಎಂಬ ದೇವಾಲಯದ ಬಗ್ಗೆ ನಾನು ಮಾಹಿತಿಯನ್ನು ನೀಡುತ್ತೇನೆ, ಬನ್ನಿ. ದೇವಾಲಯ ಶ್ರೀ ಸಂಗಮೇಶ್ವರ ದೇವಾಲಯ ಪ್ರಸಿದ್ಧ ದ್ವಾರ ಬಾಗಲಾದ ಅದರ ನಂತರ ಎರಡನೇದಾಗಿ ನೋಡಬೇಕಾದ ದೇವಾಲಯ ನಾಗ ದೇವಾಲಯ. ಬನ್ನಿ ತೋರಿಸ್ತೀನಿ. ನಾಗ ದೇವಾಲಯ ಸುಮಾರು ಮುಂಜಾನೆ 4 ಗಂಟೆಗೆ ವೇಳೆಗೆ ಸಂಗಮೇಶ್ವರ ದೇವಾಲಯ ಪೂಜೆ ನಡೆಯುತ್ತದೆ. ಆ ವೇಳೆಯಲ್ಲಿ ಸ್ವತಃ ತಾನೇ ಬಂದು ಮುಂದೆ ನಿಂತುಕೊಂಡು ಈ ದೇವಾಲಯವನ್ನು ತಾನೇ ನೆರವೇರಿಸಿಕೊಡುತ್ತೇನೆ. ನಮ್ಮ ಮುತ್ತಾತ ಕಾಲದಿಂದಲೂ ನಂಬಿಕೆ ಇತ್ತು. ಅದನ್ನ ನಾವು ಸಹಿತ ಕಣ್ಣಾರಲ್ಲೇ ನೋಡಿದ್ದೇವೆ. ಈ ದೇವಾಲಯ ಬಗ್ಗೆ ಹೇಳಬೇಕಂದ್ರೆ ಇನ್ನಷ್ಟು ಮಾಹಿತಿ. 3 ತಲೆಮಾರು ಕಳೆದರೂ ಸಹಿತ ಎಲ್ಲಿಯೂ ಸಹಿತ ಒಂದು ತುಕ್ಕು ಬಿಟ್ಟಿಲ್ಲ, ಎಲ್ಲಿಯೂ ಸಹಿತ ಒಂದು ಕಲ್ಲು ಅಲುಗಾಡಿಲ್ಲ ಎಂದೇ ಹೇಳಬಹುದು. ಅಷ್ಟೊಂದು ಶಕ್ತಿಶಾಲಿಯಾದ ದೇವಾಲಯ. ಈ ದಾನಮ್ಮ ದೇವಿ ಎಂದೇ ಪ್ರಸಿದ್ಧವಾದ ಇದೇ ದೇವಾಲಯದ ಬಗ್ಗೆ ನಾವು ಇನ್ನೊಮ್ಮೆ ನೋಡೋಣ ಬನ್ನಿ. ಸಂಗಮನಾಥ ದೇವಾಲಯದಲ್ಲಿ ನಾಲ್ಕು ಗೋಪುರಗಳಿವೆ. ನಾವು ನೋಡಿದಾಗಿ ಮೊದಲನೆಯದು ಮತ್ತು ನಾಗದೇವರಾದ ಎರಡನೇ ದೇವಾಲಯವನ್ನು ನಾವು ನೋಡಿದ್ದೇವೆ. ಅದರ ನಂತರ ಗುಡ್ಡಾಪುರ ದೇವಿ ದಾನಮ್ಮ ದೇವಿ ಬಗ್ಗೆ ನಾನು ಹೇಳುತ್ತೇನೆ. ಯಾಕೆ ಅಂತಂದರೆ ಇವಳು ಇಲ್ಲಿ ಸೇವೆಗಾಗಿ ಬಂದ ಮಹಿಳೆ. ಇಲ್ಲಿಯೇ ಆ ದೇವರ ಸೇವೆ ಮಾಡುತ್ತಾ ಇಲ್ಲಿಯೇ ನೆಲೆಸಿದ್ದಾಳೆ. ಇವಳ ದೊಡ್ಡ ದೇವಾಲಯ ಗುಡ್ಡಾಪುರ ದೇವಾಲಯ, ಅಲ್ಲಿ ದೊಡ್ಡ ದೇವಾಲಯ ಇದೆ ಅಂತ ಹೇಳಬಹುದು. ಈ ಸಂಗಮೇಶ್ವರ ದೇವಸ್ಥಾನ ಎಂಬ ದೇವಾಲಯದಲ್ಲಿ ನಾಲ್ಕು ದೇವರುಗಳಿವೆ, ನಾಲ್ಕು ಪ್ರಸಿದ್ಧವಾದ ಸ್ಮಾರಕಗಳಿವೆ. ಅದರ ನಂತರ ಶ್ರೀ ದಾನಮ್ಮ ದೇವಿ, ಅದರ ನಂತರ ಇದು ಸಣ್ಣ ದೇವಾಲಯ ಎಂದು ಹೇಳಬಹುದು. ಇದರ ನಂತರ ನಾವು ನೋಡಬೇಕಾದ ದೇವಾಲಯ ಎಂದರೆ ಇದು ನಾಲ್ಕನೇ ದೇವಾಲಯ ಎಂದು ಹೇಳಬಹುದು ನಾವು. ಇದು ನಾಲ್ಕನೇ ದೇವಾಲಯ ಎಂದು ಹೇಳಬಹುದು. ಇದರ ನಂತರ ನಾವು ದೊಡ್ಡ ದೇವಾಲಯವನ್ನು ಗರ್ಭಗುಡಿಯಲ್ಲಿ ನಾನು ಕಾಣಿಸುತ್ತೇನೆ, ಬನ್ನಿ. ನಾವು ನಾಲ್ಕು ದೇವಾಲಯದ ಬಗ್ಗೆ ನೋಡಿದಾಗ ಇದು ದೊಡ್ಡ ದೇವಾಲಯ, ಅದೇ ಇದು ಪ್ರಮುಖವಾದ ದೇವಾಲಯ. ಗರ್ಭಗುಡಿಯ ಬಗ್ಗೆ ನಾವು ತಿಳಿಸಿಕೊಡುತ್ತೇವೆ. ಈ ದೇವಾಲಯ ಬಗ್ಗೆ ನೀವು ಹೇಳಬೇಕಾದ್ರೆ ಏನ್ ಹೇಳ್ತೀರಾ?
ದೇವಸ್ಥಾನ.
ದೇವಾಲಯ ಮತ್ತೆ?
ಟೈಮ್ ಅಂದ್ರೆ ಸರ್ಕಾರ
ಪೂಜೆಯನ್ನು ಮುಗಿದ ತಕ್ಷಣ ಆ ಶಂಖವನ್ನು ಊದಿ ದೇವರನ್ನು ಶಾಂತಪಡಿಸುತ್ತಾರೆ. ಮತ್ತು ಇಲ್ಲಿ ಸರ್ಪ ಓಡಾಡುತ್ತದೆ ಎಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ಅದು ಯಾರ ಕಣ್ಣಿಗೂ ಸಹಿತ ಕಾಣುವುದಿಲ್ಲ. ನಾವು ಪ್ರಸಿದ್ಧ ದೇವಾಲಯ, ನಾಲ್ಕು ದೇವಾಲಯಗಳ ಬಗ್ಗೆ ನೋಡಿದ್ದಾದರೆ ಇದು ಗರ್ಭಗುಡಿ. ಇದು ಅಲ್ಲಿ ಆ ದೇವಾಲಯ ಕಾಣ್ತಾ ಇದೆಯಲ್ಲ, ಅಲ್ಲಿಯೇ ಬಂದು ಸರ್ಪ ನೆಲೆಸುತ್ತದೆ. ಜನರು ಪೂಜೆಯ ಟೈಮಲ್ಲಿ ಅಲ್ಲಿ ಪೂಜೆ ಮಾಡುವಾಗ ಸರ್ಪ ಯಾರ ಕಣ್ಣಿಗೂ ಸಹಿತ ಕಾಣುವುದಿಲ್ಲ. ಯಾಕಂದ್ರೆ ಅದು ಕಾಣದೇ ಇರೋ ಸರ್ಪ. ಆ ಪೂಜೆ ಆದ ನಂತರ ತಾನೇ ಮರಳಿ ತನ್ನ ಪ್ಲೇಸ್ಗೆ ಹೋಗುತ್ತದೆ. ಆ ಶಂಖವನ್ನು ಊದಿದಾಗ ಮಾತ್ರ ಹೋಗುತ್ತದೆ. ಅದಲ್ಲದೆ ನಮ್ಮ ಹಳ್ಳಿಯಿಂದ ಜನರು ಅಷ್ಟೇ ಅಲ್ಲದೆ ವಿದೇಶಿಯರು ಸಹಿತ ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಧನ್ಯವಾದಗಳು.